ಇಳದರು ದಯಾವಂತರು.
ಹೌದು.
ಎಲ್ಲ ಲಿಂಗ ಯೋಗಿ.
ಹೌದ್.
ಹಂಪಿಯ ಕೊಂಪಿಯ ಹಾಕಿ ಹಂಪಿ ಮಾಡ್ಯಾರೋ ರುದ್ರರ ಭೂಮಿಗೆ, ಮೂಗುಳು ಕೋಡ ಮುಟ್ಟ್ಯಾದ ಕೈಲಾಸ ಗಿರಿಗೆ.
ದರಿಗೆ ಇಳದರು ದಯಾವಂತರು, ದರಿಗೆ ಇಳದರು ದಯಾವಂತರು ಎಲ್ಲ ಲಿಂಗ ಯೋಗಿ. ಕೊಂಪಿಯ ಒಯ್ದು ಹಂಪಿ ಮಾಡ್ಯಾರೋ ರುದ್ರರ ಭೂಮಿಗೆ, ಮುಗುಳು ಕೋಡ ಮುಟ್ಟ್ಯಾದ ಕೈಲಾಸಗಿರಿಗೆ.
ದರಿಗೆ ಇಳದರು ದಯಾವಂತರು ಎಲ್ಲ ಲಿಂಗ ಯೋಗಿ. ಕೊಂಪಿಯ ಹಾಕಿ ಹಂಪಿ ಮಾಡ್ಯಾರೋ ರುದ್ರರ ಭೂಮಿಗೆ, ಮುಗುಳು ಕೋಡ ಮುಟ್ಟ್ಯಾದ ಕೈಲಾಸ ಗಿರಿಗೆ.
ದರಿಗೆ ಇಳದರು ದಯಾವಂತರು, ದರಿಗೆ ಇಳದರು ದಯಾವಂತರು ಎಲ್ಲ ಲಿಂಗ ಯೋಗಿ. ಕೊಂಪಿಯ ಒಯ್ದು ಹಂಪಿ ಮಾಡ್ಯಾರೋ ರುದ್ರರ ಭೂಮಿಗೆ, ಮುಗುಳು ಕೋಡ ಮುಟ್ಟ್ಯಾದ ಕೈಲಾಸಗಿರಿಗೆ.
ಮಡದಿ ಹೊನ್ನ ಮನಸ್ಯವ ಸುಟ್ಟು ಬೂದಿ ಹಚ್ಚುಗೊಂದ ತನ್ನ ಹಣಿಗೆ, ಹೆಂಡರು ಮಕ್ಕಳು ನನ್ನವರನ್ನು ಆಶೆ ತಗದನ ಕಡಿಗೆ ಬಿಟ್ಟು ನಡೆದನ ಕಣ್ಣಿ ಮಿರಿಗೆ.
ನನ್ನ ಕಡಿಗೆ ಮಿರಿಗೆ.
ಏ ಮಡದಿ ಹೊನ್ನ ಮನಸ್ಯವ ಸುಟ್ಟು ಬೂದಿ ಹಚ್ಚಗೊಂಡ ತನ್ನ ಹಣಿಗೆ. ಹೆಂಡರು ಮಕ್ಕಳು ನನ್ನವರನ್ನು ಆಶೆ ತಗದಾನ
ನನ್ನವರೆಂದು ಕಡಿಗೆ
ಬಿಟ್ಟು ನಡೆದನ ಕಣ್ಣಿ ಮಿರಿಗೆ.
ಕಣ್ಣಿ ಮಿರಿಗೆ
ಆ ತಂದೆ ಶಿವಪ್ಪ ತಾಯಿ ಕಾಶಿಬಾಯಿ ಚಿಂತೆಗೆ ಮನದಾಗಿ ತಮರಾಯ ಪೂಜಾರಿ ಹೇಳಿದ ಮಾತ ಬಂದಾದ ನೆನಪಿಗೆ ನೀರ ತಗದಾರ ಕಣ್ಣಿಗೆ.
ದರಿಗೆ ಇಳದರೋ ದಯಾವಂತರೋ, ದರಿಗೆ ಎಳದರೋ ದಯಾವಂತರೋ, ಎಲ್ಲ ಲಿಂಗಯೋಗಿ ಪಂಪಿಯ ಒಯ್ದು ಹಂಪೆ ಮಾಡರೋ ರುದ್ರರ ಭೂಮಿಗೆ, ಮೊಗಳು ಕೊಡ ಮುಟ್ಟಾದ ಕೈಲಾಸಗೆರೆಗೆ.
ಹೌದು. ಮಡದಿ ಹೊನ್ನ ಮನಸ್ಯವ ಸುಟ್ಟು ಬೂದಿ ಹಚ್ಚಗೊಂಡ ತನ್ನ ಹಣಿಗೆ. ಹೆಂಡರು ಮಕ್ಕಳು ನನ್ನವರನ್ನು ಆಶೆ ತಗದನ ಕಡೆಗೆ ಬಿಟ್ಟು ನಡೆದನ ಕಣ್ಣಿ ಮಿರಿಗೆ.
ಕಣ್ಣಿ ಮಿರಿಗೆ
ಆ ತಂದೆ ಶಿವಪ್ಪ ತಾಯಿ ಕಾಶಿಬಾಯಿ ಕುಂತಾರೋ ಚಿಂತ್ಯಾಗಿ ತಮ್ಮರಾಯ ಪೂಜಾರಿ ಹೇಳಿದ ಮಾತ ಬಂದಾದ ನೆನಪಿಗೆ ನೀರ ತಂದಾರ ಕಣ್ಣಿಗೆ.
ದರಿಗೆ ಎಳದರೋ ದಯಾವಂತರೋ, ಧರೆಗೆ ಎಳದರೋ ದಯಾವಂತರೋ, ಎಲ್ಲ ಲಿಂಗಯೋಗಿ ಪಂಪಿಯ ಒಯ್ದು ಹಂಪೆ ಮಾಡರೋ ರುದ್ರರ ಭೂಮಿಗೆ, ಮುಗುಳು ಕೊಡ ಮುಟ್ಟಾದ ಕೈಲಾಸಗೆರೆಗೆ.
ಸಿದ್ಧಲಿಂಗಗ ಜಯಂಕರ ಹಾಕುತ್ತ ನಡೆದನ ತಾಸಾಗಿ ಲಚ್ಚಣ ಮಟ್ಕ ಬಂದು ನಿಂತನು ಎಲ್ಲಪ್ಪ ಮೌನಾಗಿ ಗುರುವಿನ ಪಾದಕ್ಕ ಶಿರಬಾಗಿ.
ಶಿರಬಾಗೆ.
ಸಿದ್ಧಲಿಂಗಗ ಜಯಂಕರ ಹಾಕುತ್ತ ನಡೆದನ ತಾಸಾಗಿ. ಲಚ್ಚಣ ಮಟ್ಕ ಬಂದು ನಿಂತನು ಎಲ್ಲಪ್ಪ ಮೌನಾಗಿ, ಗುರುವಿನ ಪಾದಕ್ಕ ಶಿರಬಾಗಿ.
ಅವನಾಗಿ ಪಾದಕ್ಕ ಶಿರಬಾಗೆ.
ಏ ಶಿಷ್ಯಾಗ ನೋಡಿ ಸಿದ್ಧಲಿಂಗಯ್ಯ ಹಾಕೊಂದು ತ್ಯಾಕಿಗೆ, ಶಿಷ್ಯಾಗ ಉಣಸಿ ತಾನು ಉಂಡನು ಹುಗ್ಗಿಯ ಹೋಳಿಗೆ, ಮನದಲ್ಲಿ ಬಹಳಷ್ಟು ಖುಷಿಯಾಗಿ.
ಹೌದು. ದರಿಗೆ ಎಳೆದರು ದಯಾವಂತರು, ದರಿಗೆ ಎಳೆದರು ದಯಾವಂತರು ಎಲ್ಲ ಲಿಂಗಯೋಗೆ. ಪಂಪಿಯ ಒಯ್ದು ಹಂಪೆ ಮಾಡರೋ ರುದ್ರರ ಭೂಮಿಗೆ, ಮುಗುಳು ಕೋಡ ಮುಟ್ಟಾದ ಕೈಲಾಸ
ಸಿದ್ಧಲಿಂಗಗ ಜಯಂಕರ ಹಾಕಿ ನಡೆದನ ತಾಸಾಗಿ, ಲಚ್ಚಣ ಮಟ್ಕ ಬಂದು ನಿಂತನು ಎಲ್ಲಪ್ಪ ಮೌನಾಗಿ, ಗುರುವಿನ ಪಾದಕ್ಕ ಶಿರಬಾಗಿ.
ಪಾದಕ್ಕ ಶಿರಬಾಗೆ.
ಆ ಶಿಷ್ಯಾಗ ನೋಡಿ ಸಿದ್ಧಲಿಂಗಯ್ಯ ಹಾಕೊಂದು ತ್ಯಾಕಿಗೆ, ಶಿಷ್ಯನ ಉಣಸಿ ತಾನು ಉಂಡನು ಹುಗ್ಗಿಯ ಹೋಳಿಗೆ, ಮನದಾಗ ಬಹಳಷ್ಟು ಖುಷಿಯಾಗಿ.
ದರಿಗೆ ಎಳೆದರು ದಯಾವಂತರು, ದರಿಗೆ ಎಳೆದರು ದಯಾವಂತರು ಎಲ್ಲ ಲಿಂಗಯೋಗೆ. ಪಂಪಿಯ ಒಯ್ದು ಹಂಪೆ ಮಾಡರು ರುದ್ರರ ಭೂಮಿಗೆ, ಮುಗುಳು ಕೋಡ ಮುಟ್ಟಾದ ಕೈಲಾಸಗಿರಿಗೆ.
ಡೈವರ ಇದ್ದರು ಡೈಮಂಡಿನಂಗ ನೋಡ್ತೇನೆ ಬಂಗಾರಿ, ಬಾಜು ಊರಿನ ಬಣ್ಣದ ಹಕ್ಕಿ ಹೋಗಬ್ಯಾಡ ನೀ ಹಾರಿ, ನನ್ನಿಂದ ಹೋಗಬ್ಯಾಡ ನೀ ಹಾರಿ.
ಹಕ್ಕಿ ಜಾರಿ ಜಾರೇ.
ಆ ಮಂದಿ ಮಾತ ಕೇಳಿ ನನ್ನ ಎದೆಯ ಮ್ಯಾಲ ಹಾಕಬ್ಯಾಡ ನೀ ಚೂರಿ, ಮೋಸ ಮಾಡಿ ಮೋಜ ನೋಡಿ ಕಟ್ಟಬ್ಯಾಡ ನೀ ಗೋರಿ, ಗೆಳತಿ ಕಟ್ಟಬ್ಯಾಡ ನೀ ಗೋರಿ.
ನೋಡಿ ಗೋರೆ. ದರಿಗೆ ಎಳೆದರು ದಯಾವಂತರು, ದರಿಗೆ ಎಳೆದರು ದಯಾವಂತರು ಎಲ್ಲ ಲಿಂಗಯೋಗೆ. ಪಂಪಿಯ ಒಯ್ದು ಹಂಪೆ ಮಾಡರೋ ರುದ್ದಾರ ಭೂಮಿಗೆ, ಮುಗುಳ ಕೊಡ ಮುಟ್ಟಾದ ಕೈಲಾಸಗಿರಿಗೆ.
ಎಷ್ಟೋ ಜನ್ಮನ ಯಾತ್ರೆಲ್ಲದ ತಿರುಗಿ ನಿನ್ನಾಯಿಯ ನರಿಯಾಗಿ ಇರುವ 84 ಲಕ್ಷ ಜೀವರಾಶಿಯಲ್ಲ
ಎಲ್ಲ ತಿರುಗಿ
ಸತ್ತಿನಿ ಅಡವಿಯ ಮಿಕ್ಕ ಆಗಿ.
ಮಿಕಾಗೆ.
ಎಷ್ಟೋ ಜನ್ಮನ ಯಾತ್ರೆಲ್ಲದ ತಿರುಗಿ ನಿನ್ನಾಯಿಯ ನರಿಯಾಗಿ ಇರುವ 84 ಲಕ್ಷ ಜೀವರಾಶಿಯಲ್ಲ ತಿರುಗಿ ಸತ್ತಿನಿ ಅಡವಿಯ ಮಿಕ್ಕ ಆಗಿ.
ತಿರುಗಿ ಅಡವಿಯ ಮಿಕಾಗೆ.
ಗಿಡದ ತುದಿಯ ಮ್ಯಾಲ ಮನಿಯ ಮಾಡಿನ ನಡಿಗಿನ ಗಾಳಿ ಮಳಿಗೆ ಮರುಗಿ ಮರುಗಿ ನಾ ತಿರುಗಿ ಬಂದಿನಿ ಮಾನವ ಜಲಮಿಗೆ, ಮರತ ಬಿದ್ದೀನಿ ಮರವಿಗೆ.
ದರಿಗೆ ಎಳೆದರು ದಯಾವಂತರು, ದರಿಗೆ ಎಳೆದರು ದಯಾವಂತರು ಎಲ್ಲ ಲಿಂಗ ಯೋಗಿ. ಪಂಪಿಯ ಒಯ್ದು ಹಂಪಿ ಮಾಡರೋ ರುದ್ದಾರ ಭೂಮಿಗೆ, ಮುಗುಳ ಕೊಡ ಮುಟ್ಟಾದ ಕೈಲಾಸಗಿರಿಗೆ.
ಎಷ್ಟೋ ಜನ್ಮನ ಯಾತ್ರೆಲ್ಲದ ತಿರುಗಿ ನಿನ್ನಾಯಿಯ ನರಿಯಾಗಿ ಇರುವ 84 ಲಕ್ಷ ಜೀವರಾಶಿ ಎಲ್ಲ ತಿರುಗಿ ಸತ್ತಿನಿ ಅಡವಿಯ ಮಿಕ್ಕ ಆಗಿ.
ಎಲ್ಲ ತಿರುಗಿ ಅಡವಿಯ ಮಿಕಾಗೆ.
ಆ ಗಿಡದ ತುದಿಯ ಮ್ಯಾಲ ಮನಿಯ ಮಾಡಿನ ನಡಿಗಿನ ಗಾಳಿ ಮಳಿಗೆ ಮರುಗಿ ಮರುಗಿನ ತಿರುಗಿ ಬಂದಿನಿ ಮಾನವ ಜಲಮಿಗೆ, ಮರೆತು ಬಿದ್ದೀನಿ ಮರುವಿಗೆ.
ಹೌದು. ಜಲ್ಮಿಗೆ ದರಿಗೆ ಎಳೆದರು ದಯಾವಂತರು, ದರಿಗೆ ಎಳೆದರು ದಯಾವಂತರು ಎಲ್ಲ ಲಿಂಗ ಯೋಗಿ. ಪಂಪಿಯ ಒಯ್ದು ಹಂಪಿ ಮಾಡರೋ ರುದ್ದಾರ ಭೂಮಿಗೆ, ಮುಗುಳ ಕೊಡ ಮುಟ್ಟಾದ ಕೈಲಾಸಗಿರಿಗೆ.
28,000 ಶಿಷ್ಯರಿಗೆ ಕರೆದಾನ ಗುರು ಕೂಗಿ, ನಾಳಿನ ದಿವಸ ಪರಿಚಯ ಆಗುದದ ಬಿಡಲಾರ್ದೆ ಎಲ್ಲರಿಗೆ ಮಡಿಯಾಗಿ ಬರಬೇಕು ನಾಳೆಗೆ.
ಎಲ್ಲರಿಗೆ ಬರ್ಬೇಕು ಸತ್ತಿಗೆ.
ಏ 28,000 ಶಿಷ್ಯರಿಗೆ ಕರೆದಾನ ಗುರು ಕೂಗಿ, ನಾಳಿನ ದಿವಸ ಪರಿಚಯ ಆಗದ ಬಿಡಲಾರ್ದೆ ಎಲ್ಲರಿಗೆ ಮಡಿಯಾಗಿ ಬರಬೇಕು ನಾಳೆಗೆ.
ಎಲ್ಲರಿಗೆ ಬರ್ಬೇಕು ಸಾಳೆಗೆ.
ಏ ಮೂರ ಮಳದ ತೆಗ ಹಡ್ಡಿ ಇಡತೀನಿ 3 ದಿನವರೆಗೆ, ಉಳದ ಬಂದವರಿಗೆ ಉಪದೇಶ ಕೊಡ್ತೀನಿ ಅಂದಾನ ಇವರಿಗೆ.
ಅರಿಗೆ
ಶಿಷ್ಯರು ಬಿದ್ದಾರ ಗಾಬರಿಗೆ.
ದರಿಗೆ ಎಳೆದರೋ ದಯಾವಂತರು, ದರಿಗೆ ಎಳೆದರೋ ದಯಾವಂತರು ಎಲ್ಲ ಲಿಂಗಯೋಗೆ. ಪಂಪಿಯ ಒಯ್ದು ಹಂಪೆ ಮಾಡರು ವೃದ್ಧರ ಭೂಮಿಗೆ, ಮುಗುಳು ಕೊಡ ಮುಟ್ಟ್ಯದ ಕೈಲಾಸಗೇರೆ.
ಗುರುವಿನ ಎದುರ ವಾದ ಮಾಡಲಿಲ್ಲ ಬಂದಾನ ಮಡಿಯಾಗಿ.
ಹೌದು,
ಮೂರ ದಿವಸ ಮಣ್ಣಾಗಿ ಇಟ್ಟು ಗುರು ತಗದಾನ ಇವರಿಗೆ.
ಇವನಿಗೆ
ಜನ ಎಲ್ಲ ನೋಡಿ ಆದ ಬೆರಗಾಗಿ.
ಬೆರಗಾಗಿ
ಗುರುವಿನ ಎದುರ ವಾದ ಮಾಡಲಿಲ್ಲ ಬಂದಾನ ಮಡಿಯಾಗಿ. ಮೂರ ದಿವಸ ಮಣ್ಣಾಗ ಮುಚ್ಚಿ ಗುರು ತಗದಾನ ಇವನಿಗೆ.
ಇವನಿಗೆ
ಶಿಷ್ಯರು ಬಿದ್ದಾರ ಗಾಬರಿಗೆ.
ಗಾಬರಿಗೆ.
ಆ ತಲೆ ಮ್ಯಾಲ ಹಸ್ತ ಇಟ್ಟು ಕೊಟ್ಟನು ಕ್ಯಾವಿಯ ಜೋಳಿಗೆ. ಏಳ ರಾತ್ರಿ ಏಳ ಹಗಲ ಹೋಗ ಸೂರ್ಯ ಮುಣುಗುವ ದಿಕ್ಕಿಗೆ. ಜಗವೆಲ್ಲ ನೋಡ್ತದ ನಿನ್ನ ತಿರುಗಿ.
ದರಿಗೆ ಎಳೆದರೋ ದಯಾವಂತರೋ, ದರಿಗೆ ಎಳೆದರೋ ದಯಾವಂತರು ಎಲ್ಲ ಲಿಂಗಯೋಗಿ. ಪಂಪಿಯ ಒಯ್ದು ಹಂಪಿ ಮಾಡರೋ ವೃದ್ಧರ ಭೂಮಿಗೆ, ಮುಗುಳು ಕೊಡ ಮುಟ್ಟ್ಯದ ಕೈಲಾಸಗಿರಿಗೆ.
ಗುರುವಿನ ಎದುರ ವಾದ ಮಾಡಲಿಲ್ಲ ಬಂದಾನ ಮಡಿಯಾಗಿ. ಮೂರ ದಿವಸ ಮಣ್ಣಾಗ ಮುಚ್ಚಿ ಗುರು ತಗದಾನ ಇವನಿಗೆ. ಜನ ಎಲ್ಲ ನೋಡಿ ಅದ ಬೆರ್ಗಾಗಿ.
ಬೆರಗಾಗಿ.
ಆ ತಲೆ ಮ್ಯಾಲ ಹಸ್ತ ಇಟ್ಟು ಕೊಟ್ಟನು ಕ್ಯಾವಿಯ ಜೋಳಿಗೆ. ಏಳ ರಾತ್ರಿ ಏಳ ಹಗಲ ಹೋಗ ಸೂರ್ಯ ಮುಣುಗುವ ದಿಕ್ಕಿಗೆ.
ಹೌದು,
ಜಗವೆಲ್ಲ ನೋಡ್ತದ ನಿನ್ನ ತಿರುಗಿ.
ದರಿಗೆ ಎಳೆದರೋ ದಯಾವಂತರೋ, ದರಿಗೆ ಎಳೆದರೋ ದಯಾವಂತರು ಎಲ್ಲ ಲಿಂಗಯೋಗಿ. ಪಂಪಿಯ ಒಯ್ದು ಹಂಪಿ ಮಾಡರೋ ವೃದ್ಧರ ಭೂಮಿಗೆ, ಮುಗುಳು ಕೊಡ ಮುಟ್ಟ್ಯದ ಕೈಲಾಸಗಿರಿಗೆ.
ವಿಜಯಪುರ ಜಿಲ್ಲಾ ಸಿಂದಗಿ ನಾಡ ಜಗದಾಗ ಹೆಸರಾಗಿ. ಭೂತಳಿ ಮಸ್ತರ್ಗ ಹೆಗ್ಗೇರಿಸಿದ್ದ ಕುಂತಾನು ನೆಳ್ಳಾಗಿ, ಸಾಹಿತ್ಯ ಮೆರೆದಾವ ಮುತ್ತಾಗಿ. ಏ ಹಚ್ಚಾಳ ಏ ಶಿವನಿಗೆ ಬಿರು ಹಾ ಶಿವನಿಗೆ ಬಿರು ಬರ್ತಾರ ತಾಳಿಗೆ, ಶಿವು ಬಂಕಲಿಗೆ ಎಲ್ಲೂ ಬರ್ತಾರ ಹಿಮ್ಮೇಳಿಗೆ, ಒಗಿತಾರೋ ಏರಿಗೆ.
ಕೊಗಟ್ನೂರ ನಾಗು ಹಿರ್ಕೂರ ಸೂರ ದರೆಗೆ ಎಳೆದರು ದಯಾವಂತರು, ದರೆಗೆ ಎಳೆದರು ದಯಾವಂತರು ಎಲ್ಲ ಲಿಂಗ ಯೋಗಿ. ಪಂಪಿಯ ಒಯ್ದು ಹಂಪಿ ಮಾಡರು ವೃದ್ಧಾರ ಭೂಮಿಗೆ, ಮುಗುಳ್ಕೊಡ ಮುಟ್ಟ್ಯಾರ ಕೈಲಾಸಗೆರೆಗೆ.
ಏ ವಿಜಯಪುರ ಜಿಲ್ಲಾ ಸಿಂದಗಿ ನಾಡ ಜಗದಾಗ ಹೆಸರಾಗಿ, ಭೂತಳಿ ಮಸ್ತರ್ಗ ಹೆಗ್ಗೆ ಹಾ ಭೂತಳಿ ಮಸ್ತರ್ಗ ಹೆಗ್ಗೇರಿಸಿದ್ದ ನಿಂತಾನು ನೆಳ್ಳಾಗಿ, ಸಾಹಿತ್ಯ ಮೆರೆದಾವ ಮುತ್ತಾಗಿ. ಏ ಶಿವನಿಗೆ ಬಿರು ಕೊಟ್ನೂರ ನಾಗು ಬರ್ತಾರ ತಾಳಿಗೆ, ಹಿರ್ಕೂರ ಶಿವು ಬಂಕಲಿಗೆ ಎಲ್ಲೂ ಇರ್ತಾರ ಹಿಮ್ಮೇಳಿಗೆ, ಸೂರ ಒಗಿತಾರ ಏರಿಗೆ.
ದರೆಗೆ ಎಳೆದರು ದಯಾವಂತರು, ದರೆಗೆ ಎಳೆದರು ದಯಾವಂತರು ಎಲ್ಲ ಲಿಂಗ ಯೋಗಿ. ಪಂಪಿಯ ಒಯ್ದು ಹಂಪಿ ಮಾಡರು ವೃದ್ಧಾರ ಭೂಮಿಗೆ, ಮುಗುಳ್ಕೊಡ ಮುಟ್ಟ್ಯಾದ ಕೈಲಾಸಗೆರೆಗೆ, ಮುಗುಳ್ಕೊಡ ಮುಟ್ಟ್ಯಾದ ಕೈಲಾಸಗೆರೆಗೆ, ಮುಗುಳ್ಕೊಡ ಮುಟ್ಟ್ಯಾದ ಕೈಲಾಸಗೆರೆಗೆ, ಮುಗುಳ್ಕೊಡ ಮುಟ್ಟ್ಯಾದ ಕೈಲಾಸಗೆರೆಗೆ.